ಅವರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಕೊಡಲ್ಲ ಅಂದ್ರೆ ಈ ಬಳೆ ಹಾಕೊಂಡ್ಲಿ. ಸರ್, ಈ ಊರಲ್ಲಿ ನಾವು ಈ ಶಾಸಕರು ಬಂದ್ಮೇಲೆ ತುಂಬಾ ಒಳ್ಳೆ ಗಂಡ್ಸ್ ಬಂದವ್ರೆ. ಸುಧಾಕರ್ ಮೇಲೆ ಚಾಲೆಂಜ್ ಮಾಡ್ತಾವ್ರೆ. ಒಂದ್ ಓಟ್ ತಗೊಂಡ್ರೆ ಪಾರ್ಲಿಮೆಂಟ್ ಹತ್ತಲ್ಲ ಅಂತೆಲ್ಲ ಚಾಲೆಂಜ್ ಮಾಡಿದ್ರು ಅವರು. ಆ ಚಾಲೆಂಜ್ ಪ್ರಕಾರನೇ ಇವತ್ತೆಲ್ಲ ಸುಧಾಕರ್ ಅವರು ಒಂದು ಓಟ್ ಅಲ್ಲ, ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡು ತಾಲೂಕಲ್ಲಿ ಗೆದ್ದವ್ರು ಅವರು. ಪಾರ್ಲಿಮೆಂಟ್ಗೂ ಎಂಟ್ರಿ ಆಗೋರೆ. ಅವ್ರನ್ನ ಯಾರು ನಾವು ಚಾಲೆಂಜ್ ಮಾಡ್ರಿ, ಸವಾಲ್ ಹಾಕ್ರಿ, ಒಂದ್ ಓಟ್ ಅಂತ ಯಾರು ಹೇಳಿಲ್ಲ. ಬಿಜೆಪಿ ಅವರಾಗ್ಲಿ ಶಾಸಕರಾಗ್ಲಿ ಯಾರು ಹೇಳಿಲ್ಲ. ಅವರಷ್ಟವರೇ ಹೇಳೋರೆ, ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳೋರೆ. ಅದೇ ಮಾತು ಪ್ರಕಾರ ಅವರು ಈ ಚಿಕ್ಕಬಳ್ಳಾಪುರದಲ್ಲಿ ಖಡಕ್ ರಾಜಕಾರಣಿ ಎಂ ಎಲ್ ಎ ಅನ್ಸ್ಕೊಂಡವ್ರೆ. ಅದೇ ಪ್ರಕಾರ ಏನಾದ್ರು ಅವರು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಫೇಸ್ ಮಾಡಿದ್ರೆ ನಾವೆಲ್ಲ ಅವ್ರ ಬೆಂಬಲವಾಗಿ ನಿಂತ್ಕೊಂತೀವಿ. ಅದೇ ಪ್ರಕಾರ ಅವ್ರೇನಾದ್ರೂ ರಾಜೀನಾಮೆ ಕೊಡದಿರಾ ಉಲ್ಟಾ ಹೊಡೆದು ನೀವು ಸವಾಲ್ ಸ್ವೀಕರಿಸಲಿಲ್ಲ, ನಾನ್ ಮಾಡ್ಲಿಲ್ಲ ಈ ತರ ಹೇಳ್ಕೊಂಡು ನಾನು ಹೇಳಿಲ್ಲ ಅಂತ ಹೇಳಿದ್ರೆ, ನೋಡಿ ಈ ಬಳೆಗಳೆಲ್ಲ ಕೊಡ್ತೀವಿ, ಇದನ್ನ ಹಾಕೊಂಡ್ಬಿಟ್ಟು ಶಾಸಕರು ಇದನ್ನ ಹಾಕೊಂಡು ಶಾಸಕರು ಈ ಬಳೆಗಳನ್ನ ಹಾಕೊಂಡು ನಾನು ಸವಾಲೇ ಹಾಕಿಲ್ಲ, ನಾನು ಉಲ್ಟಾ ಮಾತು ಹೊಡೆಯಲ್ಲ, ಅವರು ಸವಾಲೇ ಸ್ವೀಕರಿಸಿಲ್ಲ ಅಂತ ಹೇಳಿದ್ರೆ ಕೆ ಪಿ ಸಿ ಸಿ ಆಫೀಸಲ್ಲಿ ಅವ್ರಿಗೆ ಕಾಂಗ್ರೆಸ್ ಮೇಲೆ ಅವ್ರಿಗೆ ಅಪಾರವಾದ ಗೌರವ ಇದ್ರೆ, ಅವರ ಕಚೇರಿ ಮೇಲೆ ಅಪಾರ ಗೌರವ ಇದ್ರೆ, ಅದೇ ಕೆ ಪಿ ಸಿ ಸಿ ಆಫೀಸಲ್ಲಿ ಅವ್ರು ಹೇಳೋರೆ, ಝೂಮ್ ಹಾಕಿ ನೋಡ್ರಿ ನಾನು ಏನ್ ಹೇಳ್ತೀನಿ, ಒಂದ್ ಓಟ್ ತಕೊಂಡ್ರೆ ಆ ತರ ಎಲ್ಲ ಹೇಳೋರೆ. ಅವ್ರಿಗೆ ಆ ಕಚೇರಿ ಮೇಲೆ ಏನಾದ್ರೂ ಗೌರವ ಇದ್ರೆ ಅವರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಕೊಡಲ್ಲ ಅಂದ್ರೆ ಈ ಬಳೆ ಹಾಕೊಂಡ್ಲಿ. ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಮ್ಮ ಬಿಜೆಪಿ ಕಾರ್ಯಕರ್ತರು ಇನ್ನೊಂದ್ಸಲ ನಾವು ನೀವು ರಾಜೀನಾಮೆ ಕೊಡ್ರಿ ಅಂತ ನಾವೆಲ್ಲೂ ಮಾತಾಡಲ್ಲ. ಇದನ್ನ ಈ ಸವಾಲ್ನ ಅವ್ರು ಸ್ವೀಕರಿಸ್ತಾರೆ ಕೇಳಿ ನೋಡಿ.